ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ನಿಸ್ವಾರ್ಥ ಭಕ್ತಿ ಎಂದ್ರೇನು, ಆ ನಿಸ್ವಾರ್ಥ ಭಕ್ತಿಯ ಲಕ್ಷಣವಾದ್ರೂ ಏನು, ನಿಸ್ವಾರ್ಥ ಭಕ್ತಿಯ ಸ್ವರೂಪವಾದ್ರೂ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥ ಜನರಲ್ಲಿ ವಿಧದಲ್ಲಿ ಹಲವು ವಿಧಗಳನ್ನ, ಏಕತೆಯಲ್ಲಿ ಹಲವು ವಿವಿಧತೆಯನ್ನ, ಹಲವು ವಿವಿಧತೆಯಲ್ಲಿ ಹಲವು ವೈಶಿಷ್ಟ್ಯತೆಯನ್ನ, ಹಲವು ವೈಶಿಷ್ಟ್ಯತೆಯಲ್ಲಿ ಹಲವು ಸ್ವರೂಪವನ್ನ ನಾವು ಭಕ್ತಿ ವಿಧಾನದಲ್ಲಿ ಕಾಣಬಹುದು, ನಾವು ಭಕ್ತಿ ಮಾಧ್ಯಮದಲ್ಲಿ ತಿಳಿಯಬಹುದು. ಮನುಷ್ಯರೆಲ್ಲರೂ ಕೂಡ ಒಂದೇ, ಮನುಷ್ಯನ ಆಚರಣೆ ಎಲ್ಲವೂ ಕೂಡ ಒಂದೇ, ಅದರಲ್ಲೂ ಕೂಡ ವಿವಿಧತೆ. ಭಕ್ತಿಯಲ್ಲಿ ಸ್ವಾರ್ಥ ಕೂಡ ಇರುತ್ತೆ. ಇಷ್ಟಾರ್ಥ ಪೂರ್ತಿಗಾಗಿ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದೇ ಜಾಸ್ತಿ. ಈ ಭೂಮಂಡಲದಲ್ಲಿ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳಿಕ್ಕೆ ಅದಕ್ಕಿಂತ ಮಿಗಿಲಾದಂಥದ್ದು ಹೆಚ್ಚಿನ ಮಟ್ಟದಲ್ಲಿ ಸಾಕ್ತಕ್ಕಂಥದ್ದು ಮುನ್ನ ಮಾಡಿದ ಪಾಪ, ಅದರ ತಿರುವಳಿಗೋಸ್ಕರ ತಪ್ಪಾಗುವ ಸಮಸ್ಯೆ ಆಗ್ಬಾರ್ದು, ನನಗೆ ತೊಂದರೆ ಆಗ್ಬಾರ್ದು, ಬಾಧೆ ಆಗ್ಬಾರ್ದು, ನನ್ನ ಕಷ್ಟಗಳು ಬಂದಿದ್ದಾವು ನಿವಾರಣೆ ಆಗ್ಬೇಕು, ಅದಕ್ಕೆ ಮ್ಯಾಕ್ಸಿಮಮ್ ಈ ಕಾಲದಲ್ಲಿ ಭಕ್ತಿಯನ್ನು ಮಾಡ್ತಕ್ಕಂಥದ್ದು. ಅದು ಸರಿ, ಏನ್ ತಪ್ಪಿಲ್ಲ. ಈಗ ತಪ್ಪು ಎಲ್ಲ ಮಾಡಿರ್ತಾರೆ, ಅದನ್ನ ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಉತ್ತಮವಾದಂಥ ಹೆಜ್ಜೆಗಳನ್ನ ಇಡ್ತಕ್ಕಂಥದ್ದು ಅದ್ಭುತವಾದಂಥ ಮತ್ತು ಮೆಚ್ಚುವಂಥದ್ದು ಒಳ್ಳೆಯ ರೀತಿಯಾದದ್ದು ಆಗಿದೆ. ಹಾಗಾಗಿ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇದೇ ಒಂದು ಅತ್ಯುತ್ತಮ ಅಲ್ಲ, ಕೊನೆಯ ಮಾರ್ಗ. ತಪ್ಪಿಗೆ ಪ್ರಾಯಶ್ಚಿತ್ತಕ್ಕೆ, ತಪ್ಪನ್ನ ತಿದ್ಕೊಳ್ಳಿಕ್ಕೆ ಕೊನೆಯ ಮಾರ್ಗ ಅಂದ್ರೆ ಅದು ಭಕ್ತಿ. ಅದನ್ನ ಬಿಟ್ಟು ಬೇರೆ ಯಾವ ಮಾರ್ಗ ಕೂಡ ಇಲ್ಲ. ಪ್ರಥಮ, ಮಧ್ಯಮ, ಅಂತಿಮ, ಸದಾಕಾಲದಲ್ಲಿ ಪ್ರಸ್ತುತ ಇರ್ತಕ್ಕಂಥ ಪರಿಹಾರಕ್ಕೆ ದಾರಿ ಅಂದ್ರೆ ಅದು ಭಕ್ತಿ. ಅದನ್ನ ಮಾಡ್ಬೇಕು, ತಪ್ಪಲ್ಲ. ಇಷ್ಟಾರ್ಥಗಳ ನೆರವೇರಿಕೆಗೆ ಮಾಡ್ತಕ್ಕಂತಹ ಭಕ್ತಿ. ಅದಕ್ಕೆ ಮಿಗಿಲಾಗಿರ್ತಕ್ಕಂಥದ್ದು ನಿಸ್ವಾರ್ಥ ಭಕ್ತಿ. ಈಗ ನೀವು ಕೇಳ್ಬೋದು, ನನ್ನ ಪೂರ್ವಜನ್ಮದ ಕರ್ಮಫಲಗಳಿದೆ, ಅದ್ರಲ್ಲಿ ತಪ್ಪು ಬಾಧೆಗಳಿದ್ದಾವೆ, ಆ ಅದನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಾನು ಹೇಗೆ ನಿಸ್ವಾರ್ಥ ಪೂಜೆ ಮಾಡ್ಲಿ, ಪ್ರಾರ್ಥನೆ ಮಾಡ್ಲಿ, ಭಕ್ತಿ ಮಾಡ್ಲಿ? ಏ ನನಗೆ ಈ ಜನ್ಮದಲ್ಲಿ ಇಷ್ಟಾರ್ಥಗಳಿದ್ದಾವಪ್ಪ, ಆ ಇಷ್ಟಾರ್ಥಗಳ ನೆರವೇರಿಕೆಗೆ ನಾನು ಯಾಕೆ ಭಕ್ತಿ ಮಾಡಬಾರ್ದು, ಅದನ್ನ ಬಿಟ್ಟು ಯಾಕೆ ಭಕ್ತಿ ಮಾಡಲಿ? ಈ ಪ್ರಶ್ನೆ ನಿಮಗೆ ಮನುಷ್ಯರಿಗೆ ಬರುತ್ತೆ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಏ ಮನುಷ್ಯನ ಜೀವನ ಒಂದೇ, ಯಾವಾಗ ಸಾಯ್ತಾರೋ ಯಾವಾಗ ಇರ್ತಾರೋ, ಹೇಗಿರ್ತೀವಿ, ಯಾಕೆ ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ನಿಸ್ವಾರ್ಥ ಭಕ್ತಿಯನ್ನು ನಾವು ಮಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಮ ಇಚ್ಛೆಗಳ ಪೂರ್ತಿಗೆ ನಾವು ಭಕ್ತಿಯನ್ನು ಆಚರಣೆ ಮಾಡ್ತೇವೆ. ಇದೆಲ್ಲ ಕಮೆಂಟ್ ಮಾಡಬಾರ್ದು.
ಈ ರೀತಿಯಾಗಿ ಕಮೆಂಟ್ ಮಾಡಬೇಡಿ. ಅವಶ್ಯಕತೆ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಸಮಸ್ಯೆಗಳಿದ್ದರೆ ಬೇರೆ ಕಡೆ ಕಮೆಂಟ್ ಮಾಡಿ, ಅಥವಾ ನಾನೇನು ಮಾತಾಡ್ತಾ ಇರ್ತೀನಿ ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ವಿಷಯಗಳಿದ್ರೆ ಮಾತಾಡಬೇಕು. ಹಾಯ್ ಬಾಯ್ ಇವೆಲ್ಲ ಬೇಡ, ಇದೆಲ್ಲ ಈಗ ಅವಕಾಶ ಇರೋದಿಲ್ಲ. ಇದಕ್ಕೆಲ್ಲ ನಮಸ್ತೆ, ಇದಕ್ಕೆ ಮಾತ್ರ ಅವಕಾಶ ಇರುತ್ತೆ. ಮತ್ತೆ ಏನಾದರೂ ಸಕಾರಾತ್ಮಕ ವಿಚಾರಗಳನ್ನು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಮತ್ತೆ ಮುಂದುವರೆದ್ರೆ ಬ್ಲಾಕ್ ಆಗುತ್ತೆ. ಇಲ್ಲಿ ವಿಷಯಕ್ಕೆ ಬರ್ತೇನೆ. ಇಷ್ಟಾರ್ಥಗಳ ನೆರವೇರಿಕೆಗೋಸ್ಕರ ಭಕ್ತಿ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಹಾಗಾದ್ರೆ ಆ ಆಚರಣೆಯನ್ನ ನಾವು ಮಾಡಬಾರ್ದ? ಇಲ್ಲಿ ನಾನು ತಗೊಂಡಿರ್ತಕ್ಕಂಥ ಟಾಪಿಕ್ ಏನಂದ್ರೆ ನಿಸ್ವಾರ್ಥ ಭಕ್ತಿ. ನಿಸ್ವಾರ್ಥ ಭಕ್ತಿಯ ಲಕ್ಷಣವೇನು? ಇಷ್ಟಗಳಿರೋದು ಬೇರೆ, ಕಷ್ಟಗಳ ಪರಿಹಾರಕ್ಕೆ ಬೇರೆ. ಹೀಗಿದ್ದು ನಾವು ನಿಸ್ವಾರ್ಥ ಭಕ್ತಿಯನ್ನು ಆಚರಣೆಯನ್ನು ಮಾಡೋದು ಹೇಗೆ? ಮನುಷ್ಯನಿಗೆ ಬದುಕಿದ್ದಾಗಲೇ ಒಂದು ವರ ಎಂಬತಕ್ಕಂಥದ್ದು ಏನಾದ್ರೂ ಇದ್ರೆ ಅದು ನಿಸ್ವಾರ್ಥ ಭಕ್ತಿ. ಆ ನಿಸ್ವಾರ್ಥ ಭಕ್ತಿಯಿಂದ ನೀವು ಕೇಳದಂತ, ನೀವು ಅರಿಯದಂತ, ನೀವು ತಿಳಿಯದಂತ, ನೀವು ಅಪೇಕ್ಷೆಯನ್ನ ಪಡೆದಂತಹ, ನಿಮ್ಮ ಊಹೆಗೂ ಕೂಡ ನಿಲುಕದಂತಹ ನಿಮ್ಮ ನಿಮ್ಮ ಅಲ್ಲ ಇಷ್ಟಾರ್ಥಗಳೆಲ್ಲವೂ ಭಗವಂತ ಒಂದು ಜೀವ ಮನುಷ್ಯ ವರ್ಗದಲ್ಲಿ ಹುಟ್ಟಿ ಯಾವ ರೀತಿಯಾದಂಥ ಅನುಭವವನ್ನ ಪಡಿಬೇಕು, ಅದಕ್ಕೆ ನಾನು ಏನ್ ಅವಕಾಶವನ್ನ ಕೊಡಬೇಕು, ಆ ಎಲ್ಲಾ ರೀತಿಯಾದಂತಹ ನಿಮಗೆ ಅರಿವಿಗೆ ಬರದಿರ್ತಕ್ಕಂಥ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಕೊಟ್ಬಿಡ್ತಾನೆ ಭಗವಂತ. ಯಾವುದರಲ್ಲಿ? ನಿಸ್ವಾರ್ಥ ಭಕ್ತಿಯಲ್ಲಿ. ಕಷ್ಟಗಳು ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗ್ತಾ. ಹಾಗಾದ್ರೆ ನಿಸ್ವಾರ್ಥ ಭಕ್ತಿಯ ಲಕ್ಷಣವೇನು? ನಿಸ್ವಾರ್ಥ ಭಕ್ತಿಯ ಲಕ್ಷಣ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹರಿನಾಮ ಶಿವನಾಮ ಅನ್ಯ ದೈವದ ನಾಮ ಸ್ಮರಣೆ. ಭಕ್ತಿ ಪೂಜೆ ಕೈಕರ್ಯದಲ್ಲಿ ಫಲಾಪೇಕ್ಷೆ ಇಲ್ಲ. ಏ ನಾನು ಚೆನ್ನಾಗಿ ಪೂಜೆ ಮಾಡಿದೆ, ನಾನು ಚೆನ್ನಾಗಿ ಪೂಜೆ ಮಾಡ್ಲಿಲ್ಲ, ನಾನು ಇನ್ನೂ ಚೆನ್ನಾಗಿ ಪೂಜೆ ಮಾಡ್ಬೇಕಾಗಿತ್ತಿದ್ದಲ್ಲ. ಯಥಾಶಕ್ತಿಮತಿ ನಿಷ್ಠೆಯಿಂದ ನಿಸ್ವಾರ್ಥದಿಂದ ಪ್ರಯತ್ನಶೀಲರಾಗಿ ಇರ್ತಕ್ಕಂಥ ಸಮಯವನ್ನ ಹಾಳು ಮಾಡದೆ ಸಮಯದ ಸದುಪಯೋಗವನ್ನು ಪಡಿಸಿಕೊಂಡು ಪೂಜಾ ಕೈಕರ್ಯಗಳಲ್ಲಿ ನಿರತವಾದಂತಹ ಪಕ್ಷದಲ್ಲಿ ಅನ್ಯ ಜವಾಬ್ದಾರಿಗಳನ್ನು ಕೂಡ ನೆರವೇರಿಸುತ್ತಾ, ಮನುಷ್ಯನಿಗೆ ಜವಾಬ್ದಾರಿ ಇಲ್ಲ ಇದೆ, ಅದಿಲ್ಲದೆ ಮುಕ್ತಿ ಇಲ್ಲ. ಅನ್ನದ ಋಣ, ಹೆಣ್ಣಿನ ಋಣ, ಮಣ್ಣಿನ ಋಣ, ಗುರುವಿನ ಋಣ, ಪಿತೃಗಳ ಋಣ, ದೈವದ ಋಣ, ಹೀಗೆ ಅನ್ಯ ಶಕ್ತಿಯ ಋಣ, ಈ ರೀತಿಯಾಗಿ ಪ್ರತಿಯೊಂದು ಋಣ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಸಂಬಂಧಗಳ ಋಣ, ಇದೆಲ್ಲ ಜವಾಬ್ದಾರಿಗಳನ್ನು ಕೂಡ ತೀರಿಸ್ಬೇಕು. ಪೂಜೆಯನ್ನು ನಾನು ಮಾಡ್ತೇನೆ ಅಂತೇಳಿ ನಾನು ಪೂಜೆ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತೀನಿ, ಆಹಾ, ಭಗವಂತನ ನಾಮಸ್ಮರಣೆ. ಯಾಕೆಂದ್ರೆ ಆತ್ಮ ಎಂಬತಕ್ಕಂಥದ್ದೇನಿದೆ ಅದರ ಮೂಲವನ್ನ ಬಿಡಬಾರ್ದು, ಅದು ಕನೆಕ್ಟಿವಿಟಿಯನ್ನ ತಪ್ಪಬಾರದು, ಅದರ ದಾರಿಯನ್ನ ಅದು ಮರಿಬಾರದು. ಇದು ಲೀಲೆ ಮಾತ್ರ, ಮನುಷ್ಯ ಜೀವನ ಲೀಲೆ ಮಾತ್ರ. ಹಾಗಿದ್ದಾಗ ಯಾವ ದಾರಿಯಿಂದ ಬಂದಿದ್ದೇವೆ, ಎಲ್ಲಿಂದ ಬಂದಿದ್ದೇವೆ, ಯಾಕೆ ಬಂದಿದ್ದೇವೆ, ಇದನ್ನು ಮರಿಬಾರ್ದು. ಅದಕ್ಕೋಸ್ಕರ ಪೂಜೆ, ಭಕ್ತಿ. ನನ್ನ ಮೂಲತೆಯನ್ನು ನಾನು ಮರೆತಿಲ್ಲ, ನನ್ನ ಬಗ್ಗೆ ನನಗೆ ಗಮನ ಇದೆ, ನಾನು ನಿನ್ನ ಕನೆಕ್ಟಿನಲ್ಲಿದ್ದೇನೆ ಭಗವಂತನೊಂದಿಗೆ, ಏಕೆಂದ್ರೆ ಭಗವಂತನ ಅಂಶ ನಾವು, ನಾನು ನಿನ್ನೊಂದಿಗೆ ಕನೆಕ್ಟಿವಿಟಿ ಇದ್ದೇನೆ, ನಾನೆಲ್ಲೂ ದಾರಿ ತಪ್ಪಿಲ್ಲ, ನಾನು ಮರೆತಿಲ್ಲ, ಅಜ್ಞಾನದಿಲ್ಲ, ಪಾಪಕರ್ಮಗಳಲ್ಲಿ ಲಿಪ್ತನಾಗಿ ಪಾಪಕರ್ಮಗಳಲ್ಲಿ ತೊಡಗಿಕೊಂಡು ನನ್ನನ್ನು ನಾನು ಹಾಳು ಮಾಡ್ಕೋತಾ ಇಲ್ಲ. ಇದಕ್ಕೆ ಪ್ರತಿಸ್ಪರ್ಧಿ ಅಂತ ಕರೆಯೋದಾದ್ರೂ ಕೂಡ ಭಕ್ತಿ ಹೌದು. ಅದರಲ್ಲಿ ದೈವದ ನಾಮಸ್ಮರಣೆ, ಪ್ರಾರ್ಥನೆ, ಕನೆಕ್ಟಿವಿಟಿಗೆ ಸಂಬಂಧಪಟ್ಟಂತೆ ಆಚರಣೆ, ಇದರಲ್ಲಿ ನಾನು ಶ್ರೇಷ್ಠವಾಗಿ ಮಾಡ್ಬೇಕು. ಯಾರಿಗೆ ಗೊತ್ತಿರುತ್ತೆ ಆಗಮಶಾಸ್ತ್ರಗಳನ್ನ ಬಲ್ಲವರು ಯಾರು? ಎಲ್ಲ ತಿಳಿದವರು ಯಾರು? ಎಲ್ಲ ನಿಯಮಬದ್ಧವಾಗಿ ನಿಯಮಬದ್ಧವಾಗಿ ಮಾಡಿಕೊಂಡು ಮನಸ್ಸಲ್ಲಿ ಹರಿನಾಮ, ಮನಸ್ಸಲ್ಲಿ ಹರಿನಾಮ ಅಲ್ಲ, ಬಾಯಲ್ಲಿ ಹರಿನಾಮ, ಮನಸ್ಸಿನಲ್ಲಿ ಮತ್ತೊಂದೇನು. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಪೂಜೆ ಅಲ್ಲ, ಅದು ಪ್ರಾರ್ಥನೆ ಅಲ್ಲ. ಎಷ್ಟೇ ನೀವು ಭಗವಂತ ಕೊಟ್ಟಿರೋದು ಹಣ ರಚನೆ ಮಾಡ್ಲಿಕ್ಕೆ ಅವನೇ ಕೊಟ್ಟಿರೋದು. ಹಿಂದಿನ ಕಾಲದ ನಾಣ್ಯನೋ ಈಗಿನ ಕಾಲದ ಪೇಪರು ಯಾವುದೇ ಆಗಿರ್ಬೋದು, ಎಲ್ಲವನ್ನು ಕೊಟ್ಟಿರೋದು ಭಗವಂತಾನೆ. ಅವನು ಕೊಟ್ಟಿದ್ದನ್ನು ಅವನಿಗೆ ಕೊಡೋದಲ್ಲ. ಬದಲಿಗೆ ಭಕ್ತಿ ಭಾವದಿಂದ ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಫಲಾಪೇಕ್ಷೆ ಇಲ್ಲದೆ ಕಷ್ಟಗಳು ಕೂಡ ನಿವಾರಣೆ ಆಗ್ತಾವೆ, ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾವೆ, ದೋಷಗಳು ನಿವೃತ್ತಿ ಆಗ್ತಾವೆ, ನಿಮ್ಮ ಇಷ್ಟಾರ್ಥಗಳು ನೆರವೇರ್ತಾವೆ, ನಿಮ್ಮ ಅಪೇಕ್ಷೆ ಇಲ್ಲದಂತಹ ಶುಭ ಫಲಗಳು ಕೂಡ ನಿಮಗೆ ಲಭ್ಯ ಆಗತ್ತೆ. ಇರ್ತಕ್ಕಂಥ ಸಮಯದಲ್ಲಿ ನಿಯಮಬದ್ಧವಾಗಿ, ಸಾಧ್ಯವಾದ್ರೆ ಬೆಳಗ್ಗೆ ಸಾಯಂಕಾಲ, ಸಾಧ್ಯವಾದ್ರೆ ಬೆಳಗ್ಗೆ ಮಧ್ಯಾಹ್ನ ತ್ರಿಕಾಲ ಪೂಜೆ, ಇಲ್ಲ ಕನಿಷ್ಠ ಪಕ್ಷ ಬೆಳಗ್ಗೆ ನಮನನಾದ್ರೂ ಐದು ನಿಮಿಷ ಸಲ್ಲಿಸ್ಬೋದು. ಇಷ್ಟು ಸಮಯ ಅಂತ ಅವಶ್ಯವಾಗಿರುತ್ತೆ, ಎಲ್ಲರೂ ಪ್ರತಿಯೊಬ್ಬರು ಕೊಡ್ಲೇಬೇಕು ಕೊಡ್ಲೇಬೇಕು. ಇಪ್ಪತ್ನಾಲ್ಕು ಗಂಟೆನ ಇಪ್ಪತ್ನಾಲ್ಕು ಗಂಟೆನಲ್ಲಿ ಒಂದು ಗಂಟೆ ದೈವ ಕಾರ್ಯಕ್ಕೆ ಇಟ್ಟರು ಇಪ್ಪತ್ಮೂರು ಗಂಟೆ ನೀವು ಬದುಕ್ಬೋದು. ಭಗವಂತ ದಯಾಳು. ಇಪ್ಪತ್ಮೂರು ಗಂಟೆ, ಒಂದು ಗಂಟೆ ಯಾವ ಲೆಕ್ಕ? ಹಾಗಾಗಿ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ದೈವ ಕಾರ್ಯಗಳಿಗೆ ಇಡ್ತಕ್ಕಂಥದ್ದು ಬೇಕು. ಈ ರೀತಿಯಾಗಿ ಈ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡುವುದ್ರಿಂದ ಭಗವಂತನ ಸ್ಮರಣೆ, ನನಗೆ ಗೊತ್ತಿಲ್ಲಪ್ಪ, ನನಗೆ ಪೂಜೆ ಬರೋದಿಲ್ಲ, ಪ್ರಾರ್ಥನೆ ಬರೋದಿಲ್ಲ, ನಾಮಸ್ಮರಣೆ ಹೇಳಲಿಕ್ಕೆ ಈಗ ಮನಸ್ಸಿಲ್ಲ ಅಂತ ಅನ್ನೋದ್ರ ಬೇಕಾದ್ರೆ ಹೇಳ್ಕೊಳ್ಳಿ, ಆದ್ರೆ ನಾನು ನಿನ್ನನ್ನು ಸ್ಮರಿಸ್ತೇನೆ, ನನಗೆ ದಾರಿ ತೋರಿಸು, ಹ ನನ್ನನ್ನು ಒಳ್ಳೇದಾಗಿ ನಡೆಸು, ನನಗೆ ಗುರುವಾಗಿ ತಾಯಿಯಾಗಿ ನೀನು ನಡೆಸು. ಈ ರೀತಿಯಾಗಿ ಪ್ರಾರ್ಥನೆ ನಿಮ್ಮಲ್ಲಿ ಬಂತು ಅಂದ್ರೆ ಎಷ್ಟು ಎಷ್ಟು ಸಮಯ ಬೇಕು ಅದಕ್ಕೆ? ಐದು ನಿಮಿಷ, ಹತ್ತು ನಿಮಿಷ ಕೈ ಮುಗಿದು ಜೋಡಿಸು. ನೀವು ಹೂವೇ ಹಾಕ್ಬೇಕು, ಅದೇ ಹಾಕ್ಬೇಕು, ಇದೇ ಹಾಕ್ಬೇಕು, ನಿಮ್ಗೆ ಅನುಕೂಲ ಇದ್ರೆ ಮಾಡಿ, ಯಾಕೆ ಬೇಡ ಅಂತ. ಇಲ್ವೋ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಮಾಡೋದ್ರಿಂದ ಏನಾಗುತ್ತೆ? ಅದು ನಿಸ್ವಾರ್ಥ ಭಕ್ತಿ. ಯಾವುದೇ ಫಲಾಪೇಕ್ಷೆ, ಇನ್ನೊಂದು ಮನೆ ಹಾಳಾಗ್ಲಿ, ಇನ್ನೊಬ್ರು ಮನೆ ಹಾಳಾಗ್ಲಿ, ಇನ್ನೊಬ್ರು ಬಾಳ್ಬಾರ್ದು, ಇನ್ನೊಬ್ರು ಏನು ಮನುಷ್ಯ ಇಲ್ಲೇ ತಂದು ಇಲ್ಲೇ ಬಿಟ್ಟು ಹೋಗ್ತಾನೆ ಅವ್ನು ಎಷ್ಟು ತಗೊಂಡ್ರೆ ಏನು, ಹೆಸರು ಬಂದ್ರೂ ಹಣೆಯಲ್ಲಿ ಇಟ್ಕೊಂಡು ಹೋಗು, ಹಣೆಯಲ್ಲಿ ಇಟ್ಕೊಂಡು ಪಟ್ಟಿ ಹಾಕೊಂಡು ಮಾಡಿಸ್ಕೊಂಡು ಅಂತ ಇಟ್ಕೊಳ್ಳಿ, ಒಂದು ಇಂಥದ್ದು ಒಂದು ಪೇಪರಲ್ಲಿ ಒಂದು ಪಟ್ಟಿ ಮಾಡ್ಕೊಂಡ್ರು ಅಂತ ಹಣೆಗೆ ಇಟ್ಕೊಳ್ಳಿ, ಏನ್ ಬಂತು ಲಾಭ, ಏನಾಯ್ತು ಅದರಲ್ಲಿ ಲಾಭ ಅನ್ನಿಸೋದು ಪ್ರಶ್ನೆ ಇಲ್ಲ ಅಲ್ಲಿ, ಯಾವ ಪಟ್ಟಿನೂ ಇಲ್ಲ. ಯಾರು ಏನ್ ಬೇಕಾದ್ ತಗೊಳ್ಳಿ, ಭಗವಂತ ಮುಕ್ತವಾಗಿ ಅವಕಾಶ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಅವ್ರ ಮನೆ ಹಾಗಾಯ್ತು, ಇವ್ರ ಮನೆಗೆ ಹೀಗಾಯ್ತು, ಆ ಇದೆಲ್ಲ ಮಾಡಬಾರ್ದು, ಆ ಥರದ ಅಲ್ಲ. ಯಾಕೆಂದ್ರೆ ನೀವು ಇನ್ನೊಂದು ದೇಹದೊಳಗಡೆ ಇದ್ದೀರಾ, ಅದು ಬೇರೆ ಅಲ್ಲ. ಯಾವ ದೇಹದಲ್ಲಿದ್ದಾವೆ ಬೇರೆ ಆತ್ಮಗಳು ದೇಹವನ್ನು ಹೊಂದಿದ್ದಾವೆ, ಅದು ಬೇರೆ ಅಲ್ಲ, ನೀವೇ ಆ ಕಡೆ ಬೇರೆ ಕಡೆ ಇದ್ದೀರಾ. ಅದರಿಂದಾಗಿ ಆ ಥರದ ಆಚರಣೆ ಸಲ್ಲದು. ಈ ರೀತಿಯಾಗಿ ಭಕ್ತಿಯನ್ನು ಮಾಡೋದು, ಅವ್ರ ಮನೆಗಿಂತ ನಮ್ಮ ಮನೆಗೆ ಜಾಸ್ತಿ ಕೊಡು, ನಮ್ಮನೆಗೆ ಈ ಸರಿ ಲಾಭ ಜಾಸ್ತಿ ಆಗ್ಬೇಕು ಅವ್ರ ಮನೆಗಿಂತ, ನಮ್ಗೆ ಈ ಸರಿ ಆಗಕ್ಕೆ ಆ ರೀತಿ ಕೇಳಿದ್ರೆ ಎಂಥ ಬುದ್ಧಿವಂತರಿರ್ತಾರಂದ್ರೆ ಅವ್ರ ಮನೆಗೆ ಏನಾದ್ರೂ ಒಂದ್ ಲಕ್ಷ ಲಾಭ ಆಗಿರುತ್ತೆ, ಅವ್ರ ಮನೆದೇನೋ ಮದ್ವೆ ಆಯ್ತು ಅಂತ ಅಂದ್ರೆ ಅದನ್ನ ಕೇಳೋದಿಲ್ಲ. ನಮ್ಮ ನಮ್ಮನೆಗೆ ನಾವು ಮನೆನೂ ಮಾಡ್ಬೇಕು ಮತ್ ಮದ್ವೆನೂ ಮಾಡ್ಬೇಕು, ಭಗವಂತ ನಮ್ಗೆ ಅದನ್ನ ಕೊಡಪ್ಪ, ನಮ್ಮ ಇಷ್ಟವನ್ನ ನೆರವೇರ್ಸಪ್ಪ, ನಾನು ಇಷ್ಟು ದಿವಸ ಪೂಜೆ ಮಾಡ್ತೀನಿ, ಇಷ್ಟು ಹರಕೆ ಕೊಡ್ತೀನಿ, ಇಷ್ಟು ಇದು ಮಾಡ್ತೇನೆ, ಈ ತರ ಹೋಗ್ತಾರೆ. ಯಾಕೆಂದ್ರೆ ಅವ್ರಿಗಿಂತ ದುಬಾರಿ, ಡಬಲ್ ಬೆನಿಫಿಟ್ ಬೇಕು. ಈ ಅಪೇಕ್ಷೆ ಎಲ್ಲ ನಿಮಗೇನ್ ಇಷ್ಟ ಇರುತ್ತೆ ಎಲ್ಲವನ್ನು ಕೇಳಿ ಬಿಡುದು, ಒಂದೆರಡಲ್ಲ ಹತ್ತಲ್ಲ ನೂರಲ್ಲ ಕೇಳಿ. ಆದ್ರೆ ಇನ್ನೊಬ್ರನ್ನ ಟಾರ್ಗೆಟ್ ಇರ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಮಾಡಿದ್ರದ್ದು ಏನಾಗುತ್ತೆ, ನಿಸ್ವಾರ್ಥ ಭಕ್ತಿ ಅಂತ ಅನ್ಸ್ಕೊಳ್ಳೋದಿಲ್ಲ. ಏಕೆಂದ್ರೆ ಆ ದೇಹದಲ್ಲಿ ಇರ್ತಕ್ಕಂಥ ಆತ್ಮವೂ ಕೂಡ ನೀವೇ ಅನ್ನೋದನ್ನ ಮರಿಬಾರ್ದು. ಎಲ್ಲರೂ ಕೂಡ ಹಂಚಿಕೆಯಾಗಿ ಬಂದಿರೋದು ಒಂದು ದೈವಶಕ್ತಿಯ ಪ್ರಕಾಶಮಾನ ಉಂಡೆಯಿಂದ ಎಲ್ಲರೂ ಕೂಡ ಬೇರ್ಪಟ್ಟಿರ್ತಕ್ಕಂಥದ್ದು. ದೇಹರೂಪ, ಬುದ್ಧಿರೂಪ, ಕರ್ಮರೂಪ ಚೇಂಜ್ ಅಷ್ಟೇ, ಬದಲಾಗಿದೆ, ಅದರ ಅನುಸಾರವಾಗಿದ್ದಾರೆ. ಅದಕ್ಕೆ ಅವ್ರಿಗಾಗ್ಬೋದು ಬೇಡ, ಇವ್ರಿಗೆ ಹೀಗಾಗೋದು ಬೇಡ, ಹೀಗಾಗ್ಲಿ ಹಾಗಾಗ್ಲಿ, ಆ ಥರದ್ದಲ್ಲ. ಆ ರೀತಿಯಾಗಿ ಮಾಡಬಾರ್ದು. ಆ ರೀತಿಯಾದಂಥ ಪೂಜೆ ಕೈಂಕರ್ಯಗಳು ಪ್ರಾರ್ಥನೆಗಳನ್ನು ಮಾಡ್ತಕ್ಕಂಥದ್ದು ಅದು ಘೋರ ಅನ್ಯಾಯ, ಅಧರ್ಮ. ಹಾಗಾಗಿ ಆ ರೀತಿಯಾಗಿ ಕಾರ್ಯವನ್ನು ಮಾಡೋದು ಏನಾಗುತ್ತೆ, ಅದು ನಿಸ್ವಾರ್ಥ ಅಂತ ಆಗೋದಿಲ್ಲ, ಕುಟಿಲತೆ ಅಂತ ಆಗುತ್ತೆ. ಆ ಒಂದು ರೀತಿಯಾಗಿ ಇನ್ನೊಬ್ರಿಗೆ ತೊಂದರೆ ಕೊಡ್ತಕ್ಕಂಥ, ಅದಕ್ಕೇನ್ ಹೇಳ್ತಾರೆ, ಹೊಟ್ಟೆ ಕಿಚ್ಚು ಅಂತ ಅಂತ ಹೇಳ್ತಾರೆ. ಆ ಥರದಲ್ಲ ಅಲ್ಲ, ನೀವೇ ಇನ್ನೊಂದು ದೇಹದಲ್ಲಿ ಇದ್ದೀರಿ, ಆ ಆ ರೀತಿಯ ಜೀವನ ನಡೀತಾ ಇದೆ ಅಂತ ಅನ್ಕೋಬೇಕು. ನನ್ನ ಪಾಡಿಗೆ ನಾನು ಹೇಗಿರ್ಬೇಕು ಅಂತ ಅನ್ಕೋಬೇಕು. ಭಗವಂತನ ಸ್ಮರಣೆ ಮಾಡ್ಕೋಬೇಕು. ನಮ್ಮ ಮೂಲ ಕನೆಕ್ಟಿವಿಟಿ ಏನಿದೆ ಭಗವಂತ, ಅದನ್ನ ತಪ್ಪಿಸ್ಕೋಬಾರ್ದು. ಅದನ್ನ ತಪ್ಪಿಸ್ಕೊಂಡು ದಿಕ್ ತಪ್ಪಿಡ್ತೇವೆ. ಯಾಕೆಂದ್ರೆ ಭೂಮಂಡಲದಲ್ಲಿ ನೀವು ನೋಡಿ, ಅದೊಂದು ರೀತಿಯಾಗಿ ಜೈಲಿದ್ದಂಗೆ, ಎಲ್ಲೂ ಕೂಡ ದಾರಿ ಇಲ್ಲ, ಎಲ್ಲಿ ಕೂಡ ಮಾರ್ಗ ಇಲ್ಲ, ಎಲ್ಲಿ ಹೋಗುದಿಲ್ಲ. ನಮ್ಗೆ ಹೇಳೋದಕ್ಕೆ ಕೇಳೋದಕ್ಕೆ ನಮ್ಗೆ ಎದುರಿಗೆ ಯಾರಾದ್ರೂ ಕಣ್ಣಿಗೆ ಕಾಣ್ತಾರೆ ಮಾಡ್ತಾರೆ, ಆ ಥರದಲ್ಲೂ ಇಲ್ಲ ಏನು. ಅದರಿಂದಾಗಿ ಭಕ್ತಿಯ ಮಾಧ್ಯಮ ನಮ್ಮ ಮೂಲ ಆತ್ಮದ ಸ್ವರೂಪವನ್ನು ತಿಳಿ ಭಗವಂತನ ಭಗವಂತನೊಂದಿಗೆ ಕನೆಕ್ಟಿವಿಟಿ ಇಟ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು ಅದೇ ಮಾರ್ಗ, ಭಕ್ತಿ ಮಾರ್ಗ. ಅದರಿಂದಾಗಿ ಅದು ತಪ್ಪಿಸ್ಕೋಬಾರ್ದು. ಯಾರು ತಪ್ಪಿಸ್ಕೋತಾರೆ, ಅಜ್ಞದ ಅಜ್ಞಾನದಲ್ಲಿ ಇರ್ತಾರೆ, ಅಧರ್ಮದಲ್ಲಿ ಇರ್ತಾರೆ, ಆ ಅಂಥವ್ರಿಗೆ ಅವಶ್ಯವಾಗಿ ಪ್ರಕೃತಿ ತಪ್ಪಿಸ್ಬಿಡುತ್ತೆ. ಅಂದ್ರೆ ದೈವಶಕ್ತಿಗಳು ನಡೀತಾ ಇರ್ತಾರೆ. ಬುದ್ಧಿ ಸ್ಮರಣೆ ಒಂಚೂರು ಮರ್ಸಿದ್ರು ಮುಗೀತು, ಮರವು ಬಂದ್ರು ಮುಗೀತು ಮನುಷ್ಯನದೇನು.
ನೂರು ವರ್ಷ ಆಯಸ್ಸು ಚೆನ್ನಾಗಿರೋದಿಲ್ಲ. ಒಂದ್ ಸ್ವಲ್ಪ ಮರವು ಕೊಟ್ರೆ ನೀನ್ ಯಾರು ಅನ್ನೋದು ಗೊತ್ತಿಲ್ಲ, ಊಟ ಮಾಡ್ತೀಯ ಗೊತ್ತಿಲ್ಲ, ನಡೀತಾ ಇದ್ದ ಗೊತ್ತಿಲ್ಲ, ಅವ್ರ್ಯಾರು ಇವರು ಯಾವತ್ತೂ ಇಲ್ಲ. ಅದರಿಂದಾಗಿ ದೇಹದ ಮೇಲೆ, ಜೀವನದ ಮೇಲೆ, ಜನದ ಮೇಲೆ, ಶಕ್ತಿಯ ಮೇಲೆ, ಬಲದ ಮೇಲೆ ಅಹಂಕಾರವನ್ನು ಪಡಬಾರದು. ಸ್ಮರಣೆ ಎಂಬತಕ್ಕಂಥದ್ದು ಒಂದೇ ಅಪಸ್ಮರ ಮಾಡಿದ್ರೆ ಸಾಕು, ಮರವು ಎಂಬತಕ್ಕಂಥದ್ದು ಭಗವಂತ ಕೊಟ್ಬಿಟ್ರೆ ಸಾಕು, ನಶ್ವರ ಜೀವನ. ಹಾಗಾಗಿ ನಿಸ್ವಾರ್ಥ ಪೂಜೆ ಕೈಂಕರ್ಯಗಳನ್ನ ಮಾಡಬೇಕು. ಜೊತೆಗೆ ನಮ್ಮ ಮೂಲ ಏನಿದೆ ಅದು ಕನೆಕ್ಟಿವಿಟಿಗೆ ಈ ಭಕ್ತಿ ಆಧಾರ. ಅದನ್ನ ಪೂಜೆ ಪ್ರಾರ್ಥನೆ ನೀವು ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಂಬಿ ನಿಮ್ಮ ಇಷ್ಟಾರ್ಥಕ್ಕಿಂತಲೂ ಮಿಗಿಲಾದಂಥ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರ್ತವೆ. ನೀವು ಅಪೇಕ್ಷೆನೇ ಪಟ್ಟಿರೋದಿಲ್ಲ. ಬೇಕಾದ್ರೆ ಕೆಲವು ವರ್ಷಗಳು ದೀರ್ಘಕಾಲ ಸ್ವಲ್ಪ ಪೂಜೆ, ಒಂದು ಐದು ವರ್ಷ ಹತ್ತು ವರ್ಷ ಈಗೆಲ್ಲ ಪೂಜೆ ಕೈಂಕರ್ಯ ಮಾಡಿ, ಹಾ ಏನಾಗೋದಿಲ್ಲ. ಒಂದು ನೂರು ವರ್ಷ ಇದ್ರೆ ಒಂದು ಹತ್ತು ವರ್ಷ ಹೋಗ್ಲಿ, ಒಂದು ತೊಂಬತ್ತು ವರ್ಷ ಇರುತ್ತಲ್ವಾ. ಇಲ್ಲಪ್ಪ ನಮ್ಗೆ ಈಗ ಸ್ವಲ್ಪ ವಯಸ್ಸು ಆದ್ರೂ ಏನು, ಎಷ್ಟು ನೀವು ಇಷ್ಟ ನಿಮ್ಮ ಇಷ್ಟಾರ್ಥಗಳನ್ನ ಪೂರ್ತಿ ಮಾಡ್ಕೊಂಡ್ರು ಕೂಡ ಅವೆಲ್ಲ ಮುಗೀತಾ ಇರ್ತಾ ಬರ್ತಾ ಇರ್ತಾ ಮುಗೀತಾ ಬರ್ತಾ ಇರ್ತಾ ಅರ್ಥ ಇಲ್ಲಿ ಯಾವ್ದು ಕೂಡ ಹಾಕ್ಲಿಕ್ಕೆ ಆಗೋದು, ಬೆನ್ನಲ್ಲಿ ಕಟ್ಕೊಂಡು ಹೋಗ್ಲಿಕ್ಕೆ ಹೋಗೋದಿಲ್ಲ. ಅದರಿಂದಾಗಿ ಮನಸ್ಸಿನಲ್ಲಿ ಆ ಆ ರೀತಿಯಾದಂಥ ಒಂದು ನಿರ್ಮಾಣ, ಯಾವುದು ಮನಸ್ಥಿತಿ ನಿರ್ಮಾಣ, ಸಕಾರಾತ್ಮಕ ಮನಸ್ಥಿತಿ ನಿರ್ಮಾಣ ಮಾಡ್ಕೊಂಡ್ರೆ ಪಡ್ಕೊಂಡಿದ್ದಕ್ಕೂ ಕೂಡ ಗರ್ವ ಬರೋದಿಲ್ಲ, ಕಳ್ಕೊಂಡಿದ್ದಕ್ಕೂ ಕೂಡ ವೇದನೆ ಆಗೋದಿಲ್ಲ. ಹ ಸಮಾನ ಸ್ಥಿತಿ, ಶಾಂತವಾದಂಥ ಸಮಾನ ಸ್ಥಿತಿ ಇರುತ್ತೆ. ಈ ರೀತಿಯಾದಂತಹ ಸ್ಥಿತಿಯಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡಿ ಯಥಾಶಕ್ತಿಮತಿ ಏನು ನಿಮ್ಗೆ ಅನುಕೂಲ ಇರುತ್ತೆ ಅವಶ್ಯವಾಗಿ ದಿನದಲ್ಲಿ ಒಂದು ಗಂಟೆಯನ್ನ ನಿಮ್ಮ ಆತ್ಮಕ್ಕೋಸ್ಕರ, ಆ ಆತ್ಮದ ಜೊತೆಗಿನ ಪರಮಾತ್ಮನ ಕನೆಕ್ಟಿವಿಟಿಗೋಸ್ಕರ ಒಂದು ಗಂಟೆ ಸಮಯ ಕೊಡಿ. ಇನ್ನು ಇಪ್ಪತ್ಮೂರು ಗಂಟೆ ನಿಮ್ಮದೇ, ಹೇಗ್ ಬೇಕಾದ್ರೂ ಈ ದೇಹದ ಜೀವನ ಹೇಗಿರುತ್ತೆ ಇದ್ರ ಜೊತೆ ಹೇಗ್ ಬೇಕಾದ್ರೂ ನೀವು ನಡಿಬೋದು. ಆದ್ರೆ ಒಂದು ಗಂಟೆ ಧಾರ್ಮಿಕ ಕಾರ್ಯಗಳಿಗೆ, ಒಂದು ಗಂಟೆ ದೈವ ಕಾರ್ಯಗಳಿಗೆ, ಅದು ಪೂಜೆ ಪ್ರಾರ್ಥನೆಯಲ್ಲಿ ನಂಗೆ ಇದನ್ ಕೊಡು, ನಂಗೆ ಅದನ್ ಕೊಡು, ನಂಗೆ ಅದ್ ಮಾಡು ಇದ್ ಮಾಡು ಇಲ್ಲ, ಕೇಳ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿದ್ರೆ ಪ್ರಾರ್ಥನೆ ಮಾಡಿ, ನೋಡಿ ನನ್ಗೆ ಬಾಧೆ ಆಗ್ತಾ ಇದೆ, ತಡೀಕಾಗ್ತಾ ಇಲ್ಲ ಸಮಸ್ಯೆ, ನೀವು ನೋಡಿ ನನ್ಗೊಂದು ಇಷ್ಟ ಇದೆ ಈ ತರ ಕೇಳ್ಕೊಳ್ಳಿ. ಆದ್ರೆ ನಿಸ್ವಾರ್ಥ ಪೂಜೆಯಲ್ಲಿ ಇದೆ, ಏನು ಕೇಳ್ಬಾರ್ದು. ಸಮಸ್ಯೆ ನಿವಾರಣೆದು ಪ್ರಶ್ನೆ ಬರೋದಿಲ್ಲ, ಇಚ್ಛೆಗಳು ನೆರವೇರಿಸೋದು ಪ್ರಶ್ನೆ ಬರೋದಿಲ್ಲ, ಏನು ಬರೋದಿಲ್ಲ. ಪೂಜೆ ಮಾಡು, ಭಗವಂತ ನಾನ್ ನಿನ್ನನ್ನು ಮರೆದಂತೆ ನೋಡ್ಕೊ, ಇಷ್ಟು ಕೇಳ್ಕೊಳ್ಳಿ ಸಾಕು, ಅದು ನಿಸ್ವಾರ್ಥ ಪೂಜೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಡುವಂಥದ್ದಂತ ಮತ್ತೆ ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆತ್ತಗೊಂಡು ಮಾರ್ಕೆಟ್ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ ಮತ್ತು ಹೊರಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಇದನ್ನು ನೀವು ಬಳಸಿ ತಾಂತ್ರಿಕ ಕಾರ್ಯಗಳನ್ನು ಮಾಡಿದ್ರು ಕೂಡ ನಿವಾರಣೆ ಆಗುತ್ತೆ. ಒಬ್ಬ ಮನುಷ್ಯನನ್ನು ಬಂಧಿಸ್ತಕ್ಕಂಥದ್ದು ತಪ್ಪು. ಅವನ ಹಣೆ ಬರದಲ್ಲಿ ಏನಿರುತ್ತೆ ಅದು ಪುಣ್ಯ ಇತ್ಯಾದಿ ತಂದಿದ್ರೆ ಅದನ್ನು ಅನುಭವಿಸ್ಲಿ, ಅದಕ್ಕೂ ಕೂಡ ಆ ಅಡೆತಡೆಯನ್ನ ಮಾಡ್ತಾರೆ. ಆ ಥರದಲ್ಲಿ ಇದ್ರೆ ಸಂಕಲ್ಪ ಮಾಡಾಕಿ ನಿಮ್ಮಲ್ಲಿ ಧರ್ಮ ಇದ್ರೆ ಅವಶ್ಯವಾಗಿ ಅನುಕೂಲ ಲಭ್ಯ ಆಗುತ್ತೆ. ಎರಡು ರೀತಿಯಾಗಿ ಆಗಿದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಇದು ಕೂಡ ನೀವು ಸಕಾರಾತ್ಮಕವಾಗಿ ಪರಿವರ್ತನೆ ಆಗ್ಬೇಕು. ಆಗ ಆತ್ಮ ಸಮಸ್ಯೆ ನಿವಾರಣೆ ಆಗ್ತಾ ಬರ್ತದೆ. ದೋಷಗಳಿದ್ರೆ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡು.
Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇದೆಲ್ಲ ಏನಕ್ಕೆ ಬೇಕು ಅಂತಂದ್ರೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಪರಿಶೀಲನೆಯನ್ನ ಮಾಡ್ಲಿಕ್ಕೆ. ಇಲ್ಲಾಂದ್ರೆ ನನಗೆ ಗೊತ್ತಿದೆ ಈ ವಿಷಯಗಳೆಲ್ಲ, ಆದ್ರೂ ಕೂಡ ನಿಮ್ಗೆ ಯಾಕೆ ಹೇಳ್ತೀನಿ ಅಂದ್ರೆ ಅಂತ ಸಂದರ್ಭಗಳು ಅಂದ್ರೆ ಕೆಲವರಿಗೆ ಡೇಟಾ ಬರ್ತಿರುತ್ತೆ, ಕೆಲವರಿಗೆ ಇರೋದಿಲ್ಲ, ಕೆಲವರಿಗೆ ಸಮಸ್ಯೆ ಆಗ್ತಾ ಇರುತ್ತೆ, ಕೆಲವರಿಗೆ ಏನೇ ಈ ವಿಷಯಗಳಿಗೆ ಅನುಸಾರವಾಗಿ ನೀವು ಕೇಳ್ಬೋದು, ಪರಿಶೀಲನೆ ಮಾಡ್ಕೋಬಹುದು ಅಂತ ಹೇಳ್ತೇನೆ ಅಷ್ಟೇ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ. ಇಲ್ಲಿ ಯಂತ್ರದ ಧಾರಣೆಯನ್ನ ನೀವು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿರ್ಬೋದು, ಯಂತ್ರ ಮಾಡಿಸಿರ್ಬೋದು, ಅದರಿಂದ ಸಮಸ್ಯೆ. ಮಂತ್ರವನ್ನ ಹೇಳ್ತಾ ಇರ್ಬೋದು, ಅದರಿಂದ ಸಮಸ್ಯೆ ಆಗಿರ್ಬೋದು. ತಂತ್ರವನ್ನ ಮಾಡಿಸಿರ್ಬೋದು, ತಂತ್ರ ಅಂದ್ರೆ ಕೆಟ್ಟದಂತ ತಿಳ್ಕೊಬೋದು, ಸಕಾರಾತ್ಮಕ. ಅಥರ್ವಣ ವೇದದಲ್ಲಿ ಉಲ್ಲೇಖ ಇದೆ, ಸಕಾರಾತ್ಮಕ ಕಾರ್ಯಕ್ಕೆ ತಂತ್ರ ವಿಧಾನವನ್ನು ಮಾಡಿರೋದು, ಅದರ ದುರ್ಬಳಕೆ ಆಗ್ತಾ ಇದೆ ತಂತ್ರ. ಅದರಿಂದ ನೆನ್ಪಿಡಿ, ತಂತ್ರದ ಮೂಲಕ ಏನಾದರೂ ಸಮಸ್ಯೆಗಳಾಗಿದ್ರೆ ಅದಕ್ಕೆ ಕೂಡ ನೀವು ಪರಿಹಾರವನ್ನು ಕೇಳ್ಕೋಬಹುದು. ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಧ್ಯಾನಕ್ಕೆ, ಯೋಗಕ್ಕೆ ಇತ್ಯಾದಿ ನೀವು ಸಕಾರಾತ್ಮಕ ಕಾರ್ಯಗಳನ್ನು ಏನ್ ಮಾಡ್ತಾ ಇರ್ತೀರ ಅದರಲ್ಲಿ ಏನಾದ್ರೂ ನಿಮಗೆ ಶಾರೀರಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಇತ್ಯಾದಿ ಎಲ್ಲ ಬರುತ್ತೆ. ಅಂತ ಸಮಸ್ಯೆಗಳಿದ್ರು ಕೂಡ ನೀವು ಕೇಳ್ಕೋಬಹುದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ, ಸಿವಿಲ್, ಕ್ರಿಮಿನಲ್ ಯಾವುದೇ ವಿಷಯಗಳಾಗಿರ್ಬೋದು, ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಫೋನ್ ನಂಬರ್ ಹೇಳಿದ್ದೀನಿ ಅನ್ಕೋತೀನಿ, ಬೇರೆ ವಿಡಿಯೋದಲ್ಲಿ ತಮ್ಮ ನೈನಲ್ಲಿ ಇರುತ್ತೆ, ನೋಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.